ಹಾಯ್ ಹಲೋ ನಮಸ್ಕಾರ, welcome back to the ಹೊಸ ವಿಡಿಯೋ. ಎಲ್ಲರೂ ಹೇಗಿದ್ರೆ? ಎಲ್ಲರೂ ತುಂಬ ಚೆನ್ನಾಗಿದ್ರ ಅಂತ ನಾನಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ನಮ್ಮ ಇವತ್ತಿನ ಈ ಒಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಸದ್ಯಕ್ಕೆ ನೀವಿಲ್ಲಿ ನೋಡ್ತಾ ಇರ್ಬೋದು, ನಾವು ನಮ್ಮ ನಮ್ಮ ಮನೆಯವರೆಲ್ಲ ಹಾಗೆ ನಮ್ಮ ಚಿಕ್ಕತ್ತೆ ಅವ್ರ ಮನೆಯವರೆಲ್ಲ ಹಾಗೆ ನಮ್ಮ ದೊಡ್ಡತ್ತೆ, ನಾವು ಮೂರು ಮನೆಯವರು ಸೇರಿಕೊಂಡು ನಮ್ಮ ಮನೆ ದೇವರಾದಂತಹ ಕುಡಿದಲೆ ಬಸವೇಶ್ವರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಸ್ನೇಹಿತರೆ, ಇನ್ನೇನು ಸ್ವಲ್ಪ ದಿವಸಕ್ಕೆ ಇವಾಗ ಏನು ನಡೀತಾ ಇದೆ ಕಾರ್ತಿಕ ಮಾಸ, ಈ ಒಂದು ಕಾರ್ತಿಕ ಮಾಸ ಮುಗಿಯುತ್ತಲ್ವ, ಅಮಾವಾಸ್ಯೆ ತನಕ ಕಾರ್ತಿಕ ಮಾಸ ಇರುತ್ತೆ, ಅದಾದಮೇಲೆ ಮುಕ್ತಾಯ ಆಗುತ್ತೆ. ಆ ಒಂದು ಕಾರಣಕ್ಕೋಸ್ಕರ ಆ ಒಂದು ಕಾರ್ತಿಕ ಮಾಸದ ಒಳಗಡೆ ನಮ್ಮ ಮನೆಯವರಿಗೆ ಒಂದ್ಸತಿ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ನಮ್ಮ ದೊಡ್ಡತ್ತೆ ಹಾಗೆ ನಮ್ಮ ಚಿಕ್ಕತ್ತೆ ನಾವು ಮೂರು ಮನೆಯವರು ಸೇರಿಕೊಂಡು ದೇವಸ್ಥಾನಕ್ಕೆ ಅಂತ ಹೇಳ್ಬಿಟ್ಟು ಬಂದು ನೀವು ಇಲ್ಲಿ ನೋಡ್ತಾ ಇರುವಂತಹ ಮೂರ್ತಿ ಇದೇನಿದೆ, ಇದೇ ಒಂದು ಉದ್ಭವ ಮೂರ್ತಿ ಇದು. ಇದೇ ಒಂದು ಕುಡಿದಲೆ ಬಸವೇಶ್ವರ ಅಂತ ಹೇಳ್ಬಿಟ್ಟು. ನನ್ನ ಹಳೆ ವ್ಲಾಗ್ ನೋಡಿದವರಿಗೆಲ್ಲರಿಗೂ ಗೊತ್ತಿರುತ್ತೆ ಈ ಒಂದು ಕುಡಿದಲೆ ಬಸವೇಶ್ವರ ದೇವಾಲಯ ಇರೋದು ರಾಯರ್ ಕೊಪ್ಪಲು, ಅದಾದಮೇಲೆ ಮಗ್ಗೆ ಬರುತ್ತಲ್ವ, ಅಲ್ಲಿಂದ ಇನ್ನೂ ಹಿಂದೆನೆ ಫಸ್ಟ್ ಕುಡಿದಲೆ ಸಿಗುತ್ತೆ, ಅದಾದಮೇಲೆ ರಾಯರ್ ಕೊಪ್ಪಲು ಸಿಗುತ್ತೆ, ಅದಾದಮೇಲೆ ಮಗ್ಗೆ ಸಿಗುತ್ತೆ. ಇಲ್ಲಿಗೆ ನಾವೆಲ್ಲರೂ ಬಂದಿದ್ದು. ನಾವು ಮೂರು ಮನೆಯವರು ಏನು ಮಾಡಿದ್ದು ಅಂತ ಅಂದರೆ, ಒಬ್ಬೊಬ್ಬರು ಮನೇಲಿ ಒಂದೊಂದು ಐಟಮ್ ಮಾಡ್ಕೊಬರೋದು ಅಂತ ಹೇಳ್ಬಿಟ್ಟು ನಮ್ಮ ಚಿಕ್ಕತ್ತೆ ನೀವಿಲ್ಲಿ ನೋಡ್ತಾ ಇರ್ಬೋದು ಚಿತ್ರಾನ್ನ ಮಾಡ್ಕೊಂಡಿದ್ರು, ಹಾಗೆ ನಾವು ಮೊಸರನ್ನ ಮಾಡ್ಕೊಂಡಿದ್ದು, ನಮ್ಮ ದೊಡ್ಡತ್ತೆಯವರು ಪಾಯಸನ ಮಾಡ್ಕೊಂಡಿದ್ರು, ಹಾಗೆ ಸ್ವಲ್ಪ ಹಣ್ಣುಗಳೆಲ್ಲ ತಂದಿದ್ದು, ಯಾಕಂದರೆ ಮಕ್ಕಳೆಲ್ಲ ಇದ್ರಲ್ವ, ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ತಿನ್ಕೊಂಡು ಮಾತಾಡಿಕೊಂಡು ಸಮಯನ ಕಳೆದ್ಬಿಟ್ಟು ಬರೋಣ ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ದೇವಸ್ಥಾನಕ್ಕೆ ನಾವು ಭೇಟಿ ನೀಡಿದ್ದು. ನಮ್ಮ ಯಜಮಾನ್ರ ಪಾಪ ಎಲ್ಲರಿಗೂ ಹಣ್ಣುಗಳನ್ನ ಕುಯ್ದು ಕುಯ್ದು ಕೊಡ್ತಾ ಇದ್ದಾರೆ. ಹ್ಞೂ
ಹಾಂ, ಆಯ್ತವ ಕೊಡಿ ಹಂಗ. ಹಂಗೆ ಹಂಗೆ ತಗೋತಾರಂತ ಇಡಿ ಹಿಡಿದೆ.
ಹ್ಞೂ ತಗೊಳ್ಳಿ, ತಿಂದ ಉಳ್ದೋಗ್ಬೇಕಾಗುತ್ತಲ್ಲ.
ತಗೊಂಡ್ ಕತ್ತರಿಸು.
ಕರ್ಚಿಫಲ್ಲಿ ಕಾರಲ್ಲಿ ಇತ್ತಲ್ಲ?
ಅಲ್ಲೇ ಐತೆ.
ಹ್ಞೂ,
ಯಾರು ಬಂದ ಸಂದೀಪಂಗೆ ಒಂದಿಡಿ.
ಇಲ್ಲೂ ಐತೆ ಚಿಕ್ಕದಾಗ ಚೀಟವ್ರೆ.
ಚೂರ್ ಖಾರ,
ಚಿಕ್ಕದಾಗ ಹತ್ತಿದೆ ಅವ್ನು ಬೇಡ ಅಂದ್ರ.
ಚೂರ್ ಖಾರ ಕೊಡು.
ತಳಿ
ಯಾರಿಗೆ
ಮತ್ತೆ
ಬೇರೆ
ನಿನಗೆ ಅಲ್ಲವೇ.
ನಂಗೈತಿ.
ಅವ್ರು ಸ್ವೀಟ್ ಬಂದು ತಗೊಳ್ಳಿ ತಗೊಳ್ಳಿ, ಕಟ್ ಮಾಡಿ ಹೋಗ. ಸಂದೀಪ್ ನೀವು ತಗೊಳ್ಳಿ ಇನ್ನ.
ಖಾರ ಪುಡಿಗೆ ಉಪ್ಪು ಬರ್ತೈತಾ?
ಖಾರ ಪುಡಿಗೆ ಉಪ್ಪರ್ಸೈತೆ.
ನೀನು ತಿನ್ಕೊ.
ಉಪ್ಪಿ ಖಾರದ ಪುಡಿನ ಬರ್ಸು.
ಅಲ್ಲ, ತಗತಿ.
ಯಪ್ಪ, ತಗೊಳ್ಳೋ ಒಂದು ಪೈನಾಪಲ್.
ಅವು ತಿನ್ನು ಪಾಪು, ಒಳ್ಳೇದು. ಹ್ಮ್ ಗುಲ್ದು ನೀನು ಕಿಬಿಕೆರೆ ತಗೊಳ ಗಂಗನ.
ತಿನ್ಬೇಡ.
ಉಲಿ ಉಲಿ.
ಅಪ್ಪ
ಪುಡಿ ಬೇರೆ
ಹ್ಞೂ, ಶೀತ ಈಗಾಗೈತೆ.
ನಾನು ಸ್ವಲ್ಪ ಹಣ್ಣು ತರದ ಕೊಡು, ಹಣ್ಣು ತರದ್ದ.
ಪೈನಾಪಲ್ ತಗೋ.
ಮಾಡ್ತೀನಿ ಮಾಡ್ತೀನಿ.
ಅಲ್ಲ ಐತೆ ನೋಡಿ, ಅಲ್ಲಿ ಅದೇ ಅಮ್ಮ ಇರ್ತಲ್ಲ ಆ ಕಡೆ ಅಲ್ಲ, ಅಲ್ಲೇ ಅಲ್ಲೇ ಕಟ್ ಮಾಡಿರೋದು, ಅಲ್ಲೇ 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 ಕಟ್ ಮಾಡಿರೋದು.
ಇದಾ ಇದಾ
ಈ ಸಣ್ಣ ಇರೋದು ಅವಾಗ ಆ ಕಡೆ ಹ್ಞೂ.
ಇವಾ?
ತಡಿ, ಪೈನಾಪಲ್.
ತಗೊಳ್ರ ಮಕ್ಳು, ತಿನ್ರ. ತಗೊಳ್ರ ಮಕ್ಳೆಲ್ಲ.
ಬಿಸಾಕೋದು ಬೇಡ.
ಚೆನ್ನಾಗಿ ಕಟ್ ಮಾಡಿ.
ಬೀಜಕ್ಕವ ಬೇಡ್ದವ್ರೆ.
ಬೀಳ್ತದೆ.
ಎಲ್ಲೋ ಉಪ್ಪಿನ ತಂದಿರೋದು ಪುಡಿ.
ಗ್ರೀನ್ ಕಲರ್ ಡಬ್ಬದಲ್ಲಿ ಉಪ್ಪಿನ ಪುಡಿ ಐತಲ್ಲ.
ಬರೀ ಖಾರ ಪುಡಿ ಕಾಣುತ್ತೆ.
ಹಣ್ಣು ಕೊಡ್ತೀನಿ, ಕೊಡು. ಉಪ್ಪು ಹಾಕ್ಬಿಟ್ಟು ಇದೆ ತಗೊಳ್ಳಿ. ಇದಾವ ತಗೊಳ್ರ ಪ್ರಿಯ ಶರು ಬೇಕಾರೆ ಮೆತ್ಕಿರೋದು ಕೊಡು.
ಏ, ಎಲ್ಲಿ ಹೋದ?
ಹ್ಮ್, ಕೊಡ್ತೀನಿ ತಡೀರಿ, ಇಲ್ಲ ಐತೆ.
ತಗೊಳ್ಳಿ ತಗೊಳ್ರಿ ಎಲ್ಲವ. ಸಾಕು ಒಂದು ಪೀಸ್.
ಸ್ವೀಟ್ ಕೊಡ್ತಾ
ಇವತ್ತಿಂದ.
ಕೊಡ್ತೀನಿ ಕೊಡ್ತೀನಿ.
ಇವನು ಹೇಳ್ತಾನೆ ಗೊಣೆ ತೆಗೆದ್ಮೇಲೆ ರತ್ನಕ್ಕಗೆ, ಅಜ್ಜಿ ನೀವು ಇಲ್ಲಿಗೆ ಇಟ್ಕೊಬಿಡಿ ಅದವ ಅಂತ. ಅವ್ರಿಗೆ ಸೀರೆ ಒಳಗೆ ಇಟ್ಕೊಂಡಿರಲ್ಲ ಅಷ್ಟೇ.
ಚೈತ್ರಕ್ಕ ಯಾಕಾರ ಗೊತ್ತಾ ಅದು ಲ್ಯಾಂಬರ್ಗಿನಿ.
ಹಂಗೆ ನಿನ್ ಕಡೆ ತಿರುಗ್ತಿದೆ, ಆ ಕಡೆ ಬಿಡು. ಜೋರಾಗಿ ಹೇಳಿ.
ವಿಕು ಯಾಕಾರ ಅದು?
ಬಿಕ್ಕು ನೋಡಿ ಹೆಂಗ್ ಬಿಡ್ತಾನೆ.
ಹ್ಞೂ, ಬಿಟ್ಟ.
ವಿಕು ಎಲ್ಲ ನಿನ್ ಕನ್ನಡಕ.
ಹಾಂ, ಬಿಡ. ಹಾಂ, ಇರ. ಹಾಂ, ಬಿಡ ಬಿಡ.
ಲೈಕ್ ಮಾತ್ರ ಬಂದಿರೋದಿಲ್ಲಪ್ಪ. ಜೋರಾಗಿ ಇನ್ನೂ ಜೋರಾಗಿ. ಹಂಗಲ್ಲ ಕಣಬೇಕು ಸರ್ ಅಂತ ಹೇಳಿ ಅವ್ನು ಎಳಿತಾನೆ ನೋಡಿ.
ಯಾವ ಥರ?
ಸರ್ ಸರ್ ಹಂಗಲ್ಲ ಕಣೆ. ಮಿನಿಮಮ್ ಎಷ್ಟು ನಿಮಿಷ ಆಗ್ತಾರೆ? ಇಪ್ಪತ್ತು ನಿಮಿಷ.
ಹಾಂ, ಬಿಡ ಬಿಡ.
ಆಂಟಿ.
<laughs> ಕೊಡಿ, ಇಟ್ಕೊತೀನಿ. ತಗೊಳ್ಳಿ.
ನೀರು ಕುಡಿಯಕ್ಕೆ ಅಲ್ಲಿ ಫ್ಲಾಸ್ಕ್ ಎಲ್ಲ ತಗೊಳ್ಳಿ. ನೀರು ಕೊಡು. ಮಿಕ್ಸರ್ ಬೇಕಾ ಕೇಳಿದ್ರ?
ಕೊಡಿ. ಕೇಳೋದೇನು ತಗೋ ತಗೋ ಕೊಡೋದು. ತಂದಿರೋದೆಲ್ಲ ನೀಟಾಗಿ ತೊಳ್ದು ಬಳ್ದು ತಗೊಂಡು ಹೋಗ್ಬೇಕು. ಏನೂ ಎತ್ಕೋಗಂಗಿಲ್ಲ ಖಾಲಿದ.
ನಮ್ಮ ಸಿಗಿಸ್ತವೆಲ್ಲ ತಕೋ ತಿಂದವಲ್ಲ ಸುಮ್ಮನೆ. ನೆನ್ನೆ ಶರತ್ತ ತಂದಿದ್ರ, ಅದಕ್ಕೆ ತಗೊಂಬಂದೆ ನಾನು.
ಹ್ಞೂ ಚಾಕ್ ಬೇಕಾ? ಅಲ್ಲ ಐತೆ.
ತಟ್ಟೆ ಅಲ್ಲೈತಲ್ಲ.
ನನ್ನ ಕೈ ಜೋಪಾನ, ಇರೋದೊಂದೇ ಕೈ ಆಮೇಲೆ ಕೆಲಸ ಮಾಡೋಕ್ಕೆ.
ಹ್ಞೂ, ಗೊತ್ತು.
ಕುಡಿ. ಮಾವಿನಕಾಯಿ ಉಪ್ಪಿನಕಾಯಿ.
ಇಲ್ಲಿ ಕೈ ಬೇಕಾ ಮಾವಿನಕಾಯಿ ಬೇಕಾ ಕೇಳು, ಎರಡೂ ಇದೆ.
ಹ್ಞೂ ನಾವು ಏನನ್ನು ಮನೆಯಿಂದನೇ ಮಿಕ್ಸ್ ಮಾಡ್ಕೊ ಬಂದಿರಲಿಲ್ಲ, ಎಲ್ಲನೂ ದೇವಸ್ಥಾನಕ್ಕೆ ಸಪ್ರೇಟ್ ಸಪ್ರೇಟಾಗಿ ತಂದಿದ್ದು. ಇಲ್ಲಿ ಕೂತ್ಕೊಂಡು ಚಿತ್ರಾನ್ನ ಮೊಸರನ್ನ ಎಲ್ಲನೂ ಸಹ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಮಹಾಮಂಗಳಾರತಿ ಮಾಡಿ, ಮಂಗಳಾರತಿ ಮಾಡಿದ್ದು ಒಂದು ವಿಡಿಯೋ ಮಿಸ್ ಆಗಿಬಿಟ್ಟೈತೆ. ಮಂಗಳಾರತಿ ಆದಮೇಲೆ ಎಲ್ಲನೂ ತಗೋಗಿ ಆಚೆಗೆ ಇಟ್ಕೊಂಡು ಅಲ್ಲೇ ಎಲ್ಲರೂ ಹಾಕ್ಕೊಂಡು ಊಟವನ್ನು ಮಾಡೋದು.
ಚಿತ್ರಾನ್ನ ಮೇಡ್ ಬೈ ಚೈತ್ರಕ್ಕ.
ಹ್ಞೂ
ಕಾಯಿಸ್ತೀನಿ ಇಬ್ರಿಗೂ.
ದೀಕ್ಷೆಗೆ ಒಂದು ಪ್ಲೇಟ್ ಬೇಕಿತ್ತು.
ಕೇಳು.
ಯಾವ್ದು ಬೇಡ ಬಿಡಿ.
ತಿಂತೀಯ ದೀಕ್ಷೆ ಅದ್ರಲ್ಲಿ?
ಚಿಕ್ಕಿ ಆದ್ಮೇಲೆ
ಗಟ್ಟಿ ಆಯ್ತಾ? ಉಪ್ಪಿನ ಪುಡಿ ಬೇಕಾ? ಚುಂಚು ಉಪ್ಪಿನ ಪುಡಿದೆಲ್ಲ ಒಳಗಡೆ ಚಿತ್ರ ಗ್ರೀನ್ ಕಲರ್ ಡಬ್ಬ ಐತೆ.
ವಿಕರ್ಣ ವಿಕೋ.
ನನ್ನ ಹಿಡಿಬೇಡ.
ಹಾ, ಚೆನ್ನಾಗೈತಾ? ಚೆನ್ನಾಗೈತಾ ನಾನು?
ದೀಕ್ಷಾ ಪಾಯಸ ಬೇಕಾ ತಿನ್ನಿ.
ಹಾಂ.
ತಿಂತಾರೆ.
ಎಲ್ಲ ಫುಲ್ಲು ಝೂಮ್ ಔಟ್ ಆಗ್ಬಿಟ್ಟಿದೆ.
ಮೊಸರನ್ನ ಬೇಕು ಗೈಸ್.
ಬೇಡ ಗೈಸ್.
ನೀವು ತಿಂದ್ಬಿಟ್ಟು ಮುಗಿಸಿ ಗೈಸ್.
ಸಂತಿಗೆ ಹೋಗಿ ತರಕಾರಿ ತಗೊಂಡು, ನೀವು ತರಕಾರಿ ತಗೊಳಂಗಿಲ್ವಾ?
ತಗೋಬೇಕು.
ಹ್ಞೂ.
ನಮ್ಮ ದೊಡ್ಡಮ್ಮ ಬನ್ನಿ ಊರಿಗೆ ಹೋಗೋಣ ಅಂತ ಕರೀತಾ ಇದ್ರು. ಅಲ್ಲಿಂದ ಒಂದು ಸ್ವಲ್ಪ ದೂರ ಅಷ್ಟೇ ಕಾರ್ಗೋಡು. ನಾವು ಇಲ್ಲ, ಇನ್ನೊಂದು ಸತಿ ಬರ್ತೀವಿ ನಿಮ್ಮ ಮನೆಗೆ ಅಂತಲೇ ಬರ್ತೀವಿ, ಇವಾಗ ಟೈಮ್ ಆಗಿಬಿಟ್ಟೈತೆ, ಸಂತೆಗೆ ಬೇರೆ ಹೋಗಬೇಕು. ಅದಾದಮೇಲೆ ಸಾಯಂಕಾಲ ಅವರು ಪ್ರಿಯವರು ಇದ್ರಲ್ಲ, ಅವರು ಒಂದು ರಿಸೆಪ್ಷನಿಗೆ ಹೋಗಬೇಕಿತ್ತು. ಹಾಗೆ ಸಂಜೆ ಆದಮೇಲೆ ನಮ್ಮ ಊರಿನ ದೇವಸ್ಥಾನದಲ್ಲಿ ಕಾರ್ತಿಕ್ ಮಾಸ ಇರೋದ್ರಿಂದ ಒಬ್ಬೊಬ್ಬರು ಮನೇಲಿ ಒಂದೊಂದು ದಿವಸ ಪೂಜೆಯನ್ನು ಮಾಡಿಸ್ತಾರೆ.
ದೇವಸ್ಥಾನದ ತಗೋಯ್ತಿದ್ರಲ್ಲ ಈಗ. ಅವಳು ಕೇಳಿದ್ಲು, ನಾನು ನಮ್ದಲ್ಲ ನಾವು ತಂದಿಲ್ಲ ಅಂದೆ.
ಹಾಗಾಗಿ ಅಲ್ಲಿಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ನಾವು ಹೋಗಲಿಲ್ಲ.
ಎಲ್ಲಿ?
ನಮ್ದೊಂದೇ.
ಇನ್ನೂ ಎತ್ಕೊಯ್ತಾ ಇದ್ದ. ಅವನ ಮನೆದು ಇದು ಇರಬೇಕು ಕಣವ, ಹೂವಿಂದು ಹೂವಿಂದು ಅದು ಅದು ಗ್ರೀನ್ ಕಲರ್ದು. ಹಾಂ ಹಾಕು ಹಾಕು. ಹಾಂ ಹಾಂ ಇಲ್ಲ ಇಲ್ಲ, ಚೊಮ್ ನಮ್ಮವಲ್ಲ. ಹಾಂ
ಬುಟ್ಟೆ ಐತಲ್ಲ ಗಗನ,
ಪ್ರಿಯ ಸಪ್ರೇಟಾಗಿ ಅಪ್ಲಿಕೇಶನ್ ಹಾಕ ಹಾಕಕ್ಕೆ ಬಂದೋಳ.
ಚೈತ್ರಕ್ಕ ಕರೀತಾರ ನೋಡಿ ಚೈತ್ರಕ್ಕ ಅವನು ನಿನ್ನ ನೋಡ್ಬಿಟ್ಟು ಓಡೈತಾರ ನನ್ನ ಥರನೇ ಆಡ್ತಾನೆ.
ಗೇಟ್ ಹಾಕ್ತೀರಾ?
ಅಲ್ಲಿ ಬಾಳೆಹಣ್ಣು ಐತೆ, ಬೇಕು ಅಂದ್ರೆ ತಗೊಂಡ್ ತಿನ್ನು.
ಹಾಂ ಆಯ್ತಾಯ್ತು, ತಿಂತೀನಿ. ನಿಮ್ಮ ಹಳೆ ನೆಂಟ್ರಲ್ವಾ ದೀಕ್ಷಾ ಅವರು?
ವಿಕ್ಕು ಬೆಸ್ಟ ಅಮ್ಮ, ವಿಕ್ಕುದು ಬೆಸ್ಟ, ಬೆಸ್ಟ.
ಹಾಂ ವಿಕ್ ವಿಕ್ಕೋದು ಬೆಸ್ಟನಾ?
ಬೆಸ್ಟಿ ಕೇಳಿದ್ದೀರ ಅಲ್ವಾ? ಎಲ್ಲ ಇದನ್ನು ಕೇಳಿದ್ದೀರ.
ಬರ್ತೀವಿ ಪ್ರಕಾಶ್ ಅಣ್ಣ.
ಇನ್ನು ಅಲ್ಲಿ ಹೋಗಿ ಅಲ್ಲಿ ಹೋಗಿ
ಬಂದು ಕುಯ್ತಾರ ಅಂತ ಸುಮ್ಮನೆ. ನಾವು ತಂದಂತಹ ಪಾತ್ರೆಗಳನ್ನೆಲ್ಲ ವಾಪಸ್ಸು ಪ್ಯಾಕ್ ಮಾಡಿಕೊಂಡು ಅದಾದಮೇಲೆ ದೇವಸ್ಥಾನ ಎಲ್ಲ ಸ್ವಲ್ಪ ಗಲೀಜಾಗಿತ್ತು. ಹಾಗಾಗಿ ಮತ್ತೆ ಅದನ್ನು ಕಸ ಎಲ್ಲನೂ ಗುಡಿಸಿ ಅಲ್ಲಿಂದ ನಾವು ಮನೆ ಕಡೆ ಹೊರಡೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದು. ಅಲ್ಲೊಂದು ಕೋತಿ ಬಂದಿತ್ತು. ಆ ಕೋತಿನ ನನ್ನ ಮಗಳು ಸುಮ್ಮನೆ ಇಮಿಟೇಟ್ ಮಾಡ್ತಾ ಇದ್ಲು. ಈ ಒಂದು ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು.
ಈ ಮನೆ ಕತ್ತವೆ ಗಗನ, ಕಾಲು ಒತ್ತತ್ ನೀಡ್ಕ, ಆಗ ಮನಗ್ಸ್ಕೊಳಕ್ ಸರಿ ಆಯ್ತದೆ.
ಹಾಗೆ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ.
ಹಿಂಗ್ ನೀಡ್ಕೊಳವ, ಹಿಂಗ್ ನೀಡ್ಕೊಳೋ ಕಾಲ. ಹ್ಮ್ ಅವನ ಕೂರ್ಸ್ಕೊಂಡಾಗ ಆಗ ನಿನ್ ಜೊತೆ ಕೂತ್ಕೊತಾನೆ ಹಂಗೆ. ಹ್ಮ್
ಎಲ್ಲಿ ಕೂತಾನ ಅವನು?
ಬಾಲಿಗೆ ಬಾ.
ಕೂತಾನಲ್ಲಿ
ಈ ಗಗನ ಇಲ್ಲಿ ಕೂತ್ಕೊಂಡ್ನಲ್ಲಿ ಆಯ್ತದೆ, ಬರುವ ಬರ.
ನೀ ಕೂತೇನೆ.